ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಆಯಿಲ್ ಮಾಡೋದಕ್ಕೆ ಏನೇನು ಬೇಕು ಅಂತ ಅಂದರೆ, ನಾನು ಸ್ವಲ್ಪ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಸಿಪ್ಪೆ ತೆಗ್ದು ತೊಳೆದು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಬೀಟ್ರೋಟ್ ತೊಗೊಂಡಿದ್ದೀನಿ. ಬೀಟ್ರೋಟ್ ಹಾಕದೇ ಇದ್ದರೂ ಆಗುತ್ತೆ, ನಾನು ಅದಕ್ಕೆ ಬೇರೆ ಒಂದು ಹಾಕ್ತಾಯಿದ್ದೀನಿ. ನೋಡಿ, ಇದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಬೀಟ್ರೋಟು ಎಲ್ಲರೂ ಹಾಕ್ತಾಯಿದ್ದಾರೆ, ಖುಷ್ಬು ಆಯಿಲ್ಗೆ ಬೀಟ್ರೋಟ್ ಹಾಕ್ತಾರೆ. ಆದರೆ ನಾನು ಬೀಟ್ರೋಟ್ ಬದಲು ರತನ್ ಜೂಟ್ ಅಂತ ತುಂಬ ಅಂದರೆ ತುಂಬ ನಾವು ಮಕ್ಕಳಿಗೆಲ್ಲ ಇದೇ ಹಾಕೋದು. ನಾವು ಮಕ್ಕಳಿಗೆಲ್ಲ ನಾವು ಇದು ನೋಡ್ಕೊಳ್ಳಿ, ಆನ್ಲೈನಲ್ಲಿ ಸಿಗುತ್ತೆ ಇದು, ಅಮೆಝಾನಲ್ಲೇ ತರಿಸಿರೋದು ನನ್ನ ಮಗಳು. ತುಂಬ ಅಂದರೆ ತುಂಬ ನಾನು ಇದನ್ನು ಹಾಕಿ ತೋರಿಸಿ ನಾನು ಆಮೇಲೆ ಬೇರೆ ಹಾಕ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ ಅಂತ ಹೇಳಿ. ಇದು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ಗೆಲ್ಲ ಮಾಡಿಕೊಡ್ತೀನಿ ಈ ಎಣ್ಣೆನ. ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಕಣೆ, ತುಂಬ ಚೆನ್ನಾಗಿದೆ, ಸ್ಕಿನ್ನೆಲ್ಲ ಚೆನ್ನಾಗಾಗಿದೆ ಅಂತ ಇದ್ದರು. ಚಳಿಗೆ ಗಟ್ಟಿಯಾಗಿದೆ ಕೊಬ್ಬರಿ ಎಣ್ಣೆ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ನನ್ನ ಹತ್ರ ಎಣ್ಣೆ ಸ್ಟಾಕ್ ಇದೆ ಇದು. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಟವ್ ಅಂಟಿಸ್ಕೊಳ್ತೀನಿ. ಸಣ್ಣ ಉರಿಲೇ ಕುದಿಸ್ಬೇಕಿದು ನೋಡಿ, ಇಷ್ಟೇ. ದೊಡ್ಡದ್ರಲ್ಲಿ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ತನ್ಜೂಟ್ ಅಂತ ತುಂಬ ಕಡಿಮೆ ಇದು. ಎಷ್ಟು ರೂಪಾಯಿ? ಮುನ್ನೂರ ತೊಂಬತ್ತು. ಎಷ್ಟು ದಿನ ಬರುತ್ತೆ ಗೊತ್ತಾ ನಿಮಗೆ ಇದು? ಈ ಥರ ಇರುತ್ತೆ ಇದು ನೋಡಿ. ಇದೊಂದು ಹಾಕ್ತೀನಿ ಸಾಕು, ಇದೊಂದೇ ಸಾಕು. ನೀವೇ ಕಣ್ಣಾರೆ ಎದುರುಗಡೆ ನೋಡಿ ಹೇಗಾಗುತ್ತೆ ಅಂತ ನೋಡಿ. ನೋಡಿ ನೋಡಿ ನೋಡಿದ್ರಾ? ಹಾಂ, ಯಾವ ಬೀಟ್ರೋಟು ಬೇಡ, ಯಾವುದೇನೂ ಬೇಡ, ಅಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ. ಸಣ್ಣ ಉರಿಲೇ ಕುದಿಸ್ಬೇಕು. ಇದಕ್ಕೆ ನಾನಿವಾಗ ಕ್ಯಾರೆಟ್ ಹಾಕ್ಕೊಳ್ತೀನಿ. ನೀವು ಇದು ಸಿಗಲಿಲ್ಲ, ರತನ್ ಜೂಟ್ ಸಿಗಲಿಲ್ಲ ಅಂದರೆ ಬೀಟ್ರೋಟ್ ಹಾಕ್ಕೊಳ್ಳಿ. ಆದರೆ ರತನ್ ಜೂಟ್ ಇದ್ದರೆ ತುಂಬ ಒಳ್ಳೆಯದು. ಮೊಡವೆ ಹೋಗುತ್ತೆ, ಕಲೆ ಹೋಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಕೇಸರಿ ಕೇಸರಿ ದಳ ಹಾಕ್ತೀನಿ ಎರಡು. ಕೇಸರಿ ನಮ್ಮ ಸ್ಕಿನ್ನನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡುತ್ತೆ. ಕೇಸರಿ ದಳ ಹಾಕ್ತೀನಿ, ಎರಡೇ ಎರಡು, ಜಾಸ್ತಿ ಹಾಕಲ್ಲ. ಎರಡೇ ಎರಡು ಹಾಕಿದ್ರೆ ಅದೇ ಬೇರೆ ಥರ ಕೊಡುತ್ತೆ ಅದು. ನೋಡಿ, ನಾನು ಇಷ್ಟೇ ಇಷ್ಟೇ ಹಾಕೋದು. ಅದನ್ನು ಸ್ವಲ್ಪ ಪುಡಿ ಮಾಡಾಕ್ತೀನಿ, ಹೀಗೆ ಕೈಯಲ್ಲೇ ಪುಡಿ ಮಾಡಾಕ್ತೀನಿ. ಇದು ನೊರೆ ಬರುತ್ತಲ್ಲ, ಅದು ನೊರೆ ಬರ್ತಾ ಇದ್ದರೆ ಇನ್ನೂ ಕ್ಯಾರೆಟು ಹಸಿ ಇದೆ ಅಂತ ಅರ್ಥ. ನೊರೆ ಎಲ್ಲ ಫುಲ್ಲು ನಿಂತೋಗ್ಬಿಡ್ಬೇಕು. ನಿಲ್ತಾ ಬಂತು. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ಇದು ಸ್ವಲ್ಪ ತಣ್ಣಗಾಗ್ಬಿಡ್ಲಿ, ಯಾಕಂದರೆ ನಾವು ಸೋಸ್ಕೊಬೇಕು. ಫುಲ್ಲು ತಣ್ಣಗಾಯಿತು ಎಣ್ಣೆ. ಇವಾಗ ಇದಕ್ಕೆ ನಾವು ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ಕೊಳ್ಳೋಣ.
ತುಂಬ ಒಳ್ಳೆಯದು ವಿಟಮಿನ್ ಇ ಕ್ಯಾಪ್ಸುಲು ಅಷ್ಟೇ, ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಸೋಸ್ಕೊಂಬಿಡೋಣ, ಆಮೇಲೆ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇಲ್ದಿದ್ದರೆ ಅದು ಚರಟ ಇರುತ್ತಲ್ಲ, ಅದಕ್ಕೇ ಎಲ್ಲ ಮೆತ್ಕೊಳ್ಳುತ್ತೆ. ನೀವು ಯಾವುದಾದ್ರೂ ಒಂದು ಬಟ್ಟೆಲಾದರೂ ಸೋದಿಸ್ಕೊಳ್ಳಿ, ಯಾವುದ್ರಲ್ಲಾದರೂ ಸೋದಿಸ್ಕೊಳ್ಳಿ. ನೋಡಿ, ಏನೂ ಇಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಯಾವ ಕಲರ್ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಸ್ಕಿನ್ ಚೆನ್ನಾಗಾಗುತ್ತೆ. ಇದಕ್ಕಿವಾಗ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಎರಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ತುಂಬ ಮಾಡಿಟ್ಟಿದ್ದೀನಿ, ಅರ್ಧ ಕೆ ಜಿ ಎಣ್ಣೆಲಿ ಮಾಡಿಟ್ಟಿದ್ದೀನಿ. ಕೇಳ್ತಾರೆ ನನಗೆ ತಕ್ಷಣ ಕೇಳ್ತಾರೆ, ಆಯಿಲ್ ಇದೆಯಾ ಅಂತ ಕೇಳ್ತಾರೆ. ನಾನು ಅವಾಗಿಲ್ಲ ಅನ್ನೋದು ಹೇಗೆ ಅಂತ ಹೇಳಿ ಮಾಡಿಟ್ಬಿಟ್ಟಿರ್ತೀನಿ. ಅದೇನು ವೇಸ್ಟ್ ಆಗಲ್ಲ, ಇಲ್ದಿರ ನಮಗಾದರೂ ಆಗುತ್ತೆ ಅಂತ ಹೇಳಿ ಇದನ್ನೊಂದು ಸರಿ ಮಿಕ್ಸ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಯಿತು. ಹ್ಞೂ ಆಯಿಲು ನಮ್ಮದು ರತನ್ ಜೂಟ್ ಹಾಕಿದ್ದಕ್ಕೇ ಈ ಕಲರ್ ಬಂದಿದೆ ನೋಡಿ. ಹ್ಞೂ ನೋಡಿ, ನಾನು ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಮುಖ ತೊಳ್ಕೊಂಡು ಬಂದೆ. ಈಗ ಒಂದು ಕಡಲೆ ಹಿಟ್ಟಲ್ಲಿ, ಕಡಲೆ ಹಿಟ್ಟಿಗೆ ರೋಸ್ ಪೆಟಲ್ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ ನಾನು, ಬೀಸ್ಕೊಂಡು ಬಂದಿಟ್ಟಿರ್ತೀನಿ. ನೆಕ್ಸ್ಟ್ ಅದು ವಿಡಿಯೋ ತೋರಿಸ್ತೀನಿ. ಇಷ್ಟೇ ಆಯಿಲ್ ತೊಗೊಂಡು, ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಗಮ್ಮಂತಿದೆ. ನಾವು ಕೇಸರಿ ಹಾಕಿದ್ದೀವಿ, ನಮ್ಮ ರತನ್ ಜೂಟು ನಾನು ಹಾಕಿದ್ದೀನಲ್ಲ, ಅದು ತುಂಬ ನಮಗೆ ಸ್ಕಿನ್ ಚೆನ್ನಾಗಿ ಮಾಡುತ್ತೆ. ನಾವು ಎಲ್ಲ ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಇದೇ ಥರನೇ ನಾವು ಎಣ್ಣೆಲಿ ಕಾಯಿಸಿಟ್ಟು ಆಮೇಲೆ ಎಷ್ಟು ಬೇಕಷ್ಟು ದಿನಕ್ಕೆ ಬೆಚ್ಚಗೆ ಮಾಡಿಕೊಂಡು ಒಂದು ಒಂದು ಕೆ ಜಿ ಎಣ್ಣೆಲಿ ನಾವು ಕೊಬ್ಬರಿ ಎಣ್ಣೆ ಹಾಕೋದು ಮಕ್ಕಳಿಗೆ. ನೋಡಿ, ಈ ಥರ ಮಸಾಜ್ ಮಾಡ್ಕೊಳ್ಬೇಕು. ನೋಡಿ, ನೀವು ರತನ್ ಜೂಟ್ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿ. ಬೇಕಾದರೆ ಆರ್ಡ್ರು ಕೊಡಿ. ನಂದು ವಾಟ್ಸಪ್ ನಂಬರ್ ಇದೆ, nine four eight zero three eight four two nine eight. ಅಲ್ಲಿ ಬಂದು ವಾಟ್ಸಪ್ ಮಾಡಿ, ಖಂಡಿತ ನಾನು ನಿಮಗೆ ಮಾಡಿಕೊಡ್ತೀನಿ. ತುಂಬ ಜನಕ್ಕೆ ಮಾಡಿಕೊಡ್ತಾ ಇದ್ದೀನಿ ನಾನು, ಆದರೆ ವೀಡಿಯೋದಲ್ಲಿ ಹೇಳಲಿಲ್ಲ ಮಾಡ್ತಾಯಿದ್ದೀನಿ ಅಂತ. ಚೆನ್ನಾಗೊಂದು ಐದು ನಿಮಿಷ ಮಸಾಜ್ ಮಾಡಿ ಬಿಟ್ಬಿಡಬೇಕು, ತಕ್ಷಣ ತೊಳ್ಕೊಬೇಡಿ ನೀವು. ನೋಡಿ, ಎಣ್ಣೆ ಕಲರು ನಮ್ಮದು ರತನ್ ಜೂಟುದು.
ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಈ ಥರ ಮಸಾಜ್ ಮಾಡ್ಕೊಬೇಕು. ನಾವು ಏನೇ ಹಚ್ಕೊಂಡ್ರು ಏನೇ ಮಾಡಿದ್ರು ಜೊತೇಲಿ ಬರೀ ಎಣ್ಣೆ ಹಚ್ಕೊಂಡಿದ ತಕ್ಷಣ ಸ್ಕಿನ್ ಚೆನ್ನಾಗಾಯಿತು ಅದೆಲ್ಲ ಅಲ್ಲ, ಹೊಟ್ಟೆಗೂ ನಾವು ಕ್ಯಾರೆಟು, ಬೀಟ್ರೋಟು, ಒಳ್ಳೆ ಆಹಾರ ಎಲ್ಲ ತಿನ್ನಬೇಕು, ಹಣ್ಣು ತಿನ್ನಬೇಕು, ಎಲ್ಲ ಥರ ತರಕಾರಿ ಹಣ್ಣು ಎಲ್ಲ ತಿನ್ನಬೇಕು. ನೋಡಿದ್ರಾ? ಇಷ್ಟು ಮಾಡಿ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಬಿಡಬೇಕು. ಆಮೇಲೆ ನೀವು ಕಡಲೆ ಹಿಟ್ಟಲ್ಲೇ ಮುಖ ತೊಳ್ಕೊಂಡು ಬಂದರೆ ಅದು ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ನೀವು ಸೋಪ್ ಹಾಕಿದ್ರೆ ರಿಸಲ್ಟ್ ಸಿಗಲ್ಲ. ಕಡಲೆ ಹಿಟ್ಟಿಗೆ ನಾನು ಇದು ಇದು ಬೀಸಿಟ್ಟಿರ್ತೀನಿ, ತೋರಿಸ್ತೀನಿ. ಕೈ ಎಣ್ಣೆ ಆಗುತ್ತೆ. ಕಡಲೆ ಹಿಟ್ಟಿಗೆ ರೋಸ್ ಪೆಟಲ್ ನೋಡಿ, ಎರಡು ಕೆ ಜಿ ರೋಸ್ ಪೆಟಲ್ನ ತಂದು ಈ ಥರ ಗರ್ಗರಿ ಸೌಂಡ್ ಕೇಳಿಸ್ತಾ ಇದೆಯಾ? ಇದನ್ನು ಎಲ್ಲ ಕಡಲೆ ಹಿಟ್ಟಿಗೆ ಹಾಕಿ ಬೀಸಿಟ್ಟಿರ್ತೀನಿ ನಾನು. ಇದೇ ಮಕ್ಳಿಗೂ ಹಾಕೋದು, ನಾವು ಇದೇ ಹಚ್ಕೊಳ್ಳೋದು. ಯಾಕಂದರೆ ಎಣ್ಣೆ ಹಚ್ಚಿದಾಗ ಕಡಲೆ ಹಿಟ್ಟು ಹಾಕಿದ್ರೆ ಬೇಗ ಎಫರ್ಟ್ ಗೊತ್ತಾಗುತ್ತೆ ನಮಗೆ. ಇಲ್ಲ ಅಂದರೆ ಬರೀ ಎಣ್ಣೆ ಹಾಕಿ ಮಾಡಿ ಪ ಸೋಪ್ ಹಚ್ಕೊಂಬಿಟ್ರೆ ಏನೂ ಗೊತ್ತಾಗಲ್ಲ. ಹಾಗಾಗಿ ನಾನು ಅದು ಗ್ರೀನ್ ಟೀಯಾಗೂ ಕುಡಿತೀನಿ ನಾನು, ಮತ್ತು ಇದು ಮಾಡ್ತೀನಿ, ಕಡಲೆ ಹಿಟ್ಟಿಗೆ ಹಾಕಿ ಬೀಸ್ತೀನಿ. ಇನ್ನೂ ಸ್ವಲ್ಪ ಏನೇನೋ ಐಟಮ್ ಹಾಕ್ತೀನಿ ಕಡಲೆ ಹಿಟ್ಟಿಗೆ, ಅದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ವೀಡಿಯೋ ಬೇಕು ಅಂತ ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ, ಕಡಲೆ ಹಿಟ್ಟಿನ ವೀಡಿಯೋ ಬೇಕು ಅಂತ ಹೇಳಿ ನಾನು ಮಾಡ್ತೀನಿ. ಇದು ನೋಡಿದ್ರ ಇವಾಗ ಖುಷ್ಬು ಆಯಿಲ್ ಅಂತಿದೆ, ಆದರೆ ನಾನು ಇದನ್ನು ನಮ್ಮದು ರತನ್ ಜೂಟು, ನಾನು ಎಷ್ಟು ಒಂದು ಹನ್ನೆರಡು ವರ್ಷದಿಂದನೇ ರತನ್ ಜೂಟು ಯೂಸ್ ಮಾಡ್ತಾಯಿದ್ದೀನಿ. ರತನ್ ಜೂಟು ಬೆಸ್ಟಲ್ಲಿ ಬೆಸ್ಟು. ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನೈಸಾಗಿ ಎಷ್ಟು ಚೆನ್ನಾಗಾಗಿದೆ. ಮುಖ ತೊಳ್ಕೊಂಡೆ, ಮುಖ ತೊಳ್ಕೊಂಡು ಬೊಟ್ಟೊಂದು ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಹೇಗನ್ನಿಸ್ತು. ಅದು ಕಣ್ಣಿಗೆಲ್ಲ ಹೋಗಿರುತ್ತಲ್ವ ಎಣ್ಣೆ, ಒಂಥರ ಆಗ್ತಾಯಿದೆ. ಹೇಗನ್ನಿಸ್ತು ನನ್ನ ಮುಖ? ಏನೂ ಹಚ್ಕೊಂಡಿಲ್ಲ. ಇಲ್ಲೊಂದು ಚೂರು ಕಲೆ ಇದೆ, ಹೋಗಬೇಕು, ಹೋಗ್ತಾ ಇದೆ, ತುಂಬ ಇತ್ತು, ಹೋಗ್ತಾ ಇದ್ದು ಹೋಗ್ತಾ ಇದೆ. ನೋಡಿ, ನೋಡಿದ್ರಲ್ಲ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.